ಭಾಮಾಧವ ಯದುನಂದನ ಪೊರೆಯೋಗಣ ರಮಾ ರಮಣ. ಭಾಮಾಧವ ಯದುನಂದನ. ಭಗವದ್ಭಕ್ತರಿಗೆಲ್ಲರಿಗೂ ಸಾಷ್ಟಾಂಗ ಪ್ರಣಾಮಗಳು. ಇವತ್ತಿನ ಗೀತೆಯ ಶ್ಲೋಕ ಹೇಗಿದೆ ಎಂದರೆ, ಯಾವುದೆಂದರೆ, ಏಮೇ ಮತಮಿದಂ ನಿತ್ಯಮನುತಿಷ್ಠಂತಿ ಮಾನವಾಃ ಶ್ರದ್ಧಾವಂತೋ ನ ಸೂಯಂತೋ ಮುಚ್ಯಂತೆ ತೇಪಿ ಕರ್ಮಭಿಃ. ಈ ಪ್ರಕಾರವಾಗಿ ಯಾರು ನಿತ್ಯವೂ ಸ್ವ ನಮ್ಮ ನಮ್ಮ ತಮ್ಮ ತಮ್ಮ ಕರ್ತವ್ಯಗಳನ್ನು ನಿರ್ಲಿಪ್ತತೆಯಿಂದ ಆಚರಿಸ್ತಾರೋ ಅವರು ಎಲ್ಲ ಕರ್ಮಗಳಿಂದ ವಿಮುಕ್ತರಾಗಿ ಭಗವತ್ ಭಗವತ್ ಸಾಕ್ಷಾತ್ಕಾರವನ್ನು ಪಡೆದುಕೊಳ್ಳುತ್ತಾರೆ ಅಂತ ದೇವರು ಹೇಳ್ತಾರೆ. ಅಂದರೆ ನಮ್ಮ ನಮ್ಮ ಎಲ್ಲದು ಜೀವನದ ಎಲ್ಲ ಕರ್ಮಗಳು ಆಗು ಹೋಗುಗಳು ಎಲ್ಲವೂ ಎಲ್ಲವುದರಿಂದ ಎಲ್ಲವನ್ನೂ ನಿರ್ಲಿಪ್ತತೆಯಿಂದ, ಏನೆಂದರೆ ಅದು ಒಳ್ಳೆಯದಾಗಲಿ ಕೆಟ್ಟದಾಗಲಿ, ಅದರಲ್ಲಿ ಲಾಭ ಇರಲಿ ಲಾಭ ಇಲ್ಲದೇ ಇರಲಿ, ಇದು ಮಾಡಿದರೆ ನನಗೆ ಪುಣ್ಯ ಸಿಗಬಹುದೇನೋ ಇಲ್ಲವೋ, ಸಿಗುತ್ತದೋ ಇಲ್ಲವೋ, ಇದು ಮಾಡಿದರೆ ಹಾಗೆ ಎಷ್ಟೋ ಪ್ರಶ್ನೆಗಳು ನಮ್ಮಂಥವರಲ್ಲಿ ಇರ್ತದಲ್ಲ, ಅದ್ಯಾವುದೇ ಇರದೆ ಇದು ನನ್ನ ಭಾಗಕ್ಕೆ ಬಂದದ್ದು, ನಾನು ಮಾಡಲೇಬೇಕಾದದ್ದು, ಫಲವನ್ನು ದೇವರು ಕೊಡುತ್ತಾರೆ ಎಂದು ಒಂದು ನಿರ್ಲಿಪ್ತತೆಯಿಂದ ಆಚರಿಸ್ ಮಾಡ್ತೇವಲ್ಲ, ಆಗ ನಮಗೆ ಭಗವತ್ ಸಾಕ್ಷಾತ್ಕಾರವಾಗುತ್ತದಂತೆ. ಯಾರು ಅಂದರೆ ನಾವೆಲ್ಲರೂ ಯಾರು ದ್ವೇಷ ಅಸೂಯೆಗಳನ್ನು ಇಟ್ಟುಕೊಂಡು ಅಹಂಕಾರದಲ್ಲಿ ಅಹಂಕಾರದಿಂದ ಈ ಮಾರ್ಗ ಅನುಸರಿಸುವುದಿಲ್ಲವೋ ಅವರು ನಿಶ್ಚಯವಾಗಿ ಭ್ರಷ್ಟರಾಗುತ್ತಾರೆ, ಪತಿತರಾಗುತ್ತಾರೆ. ಈ ಮಾರ್ಗವನ್ನು ಅನುಸರಿಸದೇ ಇರುವುದರಿಂದಲೇ ಪ್ರಪಂಚದಲ್ಲಿ ನಾನಾ ಪ್ರಕಾರವಾದ ಕಷ್ಟಗಳನ್ನು ಎದುರಿಸ್ತಿರುವುದು ಎಂದು ನಮಗೆಲ್ಲರಿಗೂ ಕಾಣ್ತದೆ. ಮನಸ್ಸಿನಲ್ಲಿ ದ್ವೇಷ ಅಸೂಯೆ ಇಟ್ಟುಕೊಳ್ಳುವುದು, ಅಹಂಕಾರದಿಂದಿರುವುದು, ಆ ಅವುಗಳೊಡನೆ ನಮ್ಮ ಕರ್ಮಗಳನ್ನು ಮಾಡಿಕೊಂಡು ಬರುವುದು, ಹಾಗೆ ಎಲ್ಲವನ್ನು ಇಟ್ಟುಕೊಂಡು ನಾವು ಯಾವುದೇ ಒಂದು ಒಳ್ಳೆಯ ಸತ್ಕಾರ್ಯಗಳನ್ನು ಮಾಡಿದರೆ ಏನು ಪ್ರಯೋಜನ ಆಗ್ತದೆ? ಯಾವ ಪ್ರಯೋಜನವೂ ಆಗುವುದಿಲ್ಲ. ಅದಕ್ಕೆ ದೇವರು ಹೇಳ್ತಾರೆ, ಅವಂಥವರು ಭ್ರಷ್ಟರಾಗುತ್ತಾರೆ.
ಈ ಒಂದು ಒಳ್ಳೆಯ ಸನ್ಮಾರ್ಗವನ್ನು ಸನ್ಮಾರ್ಗ ಅನ್ನು ಸನ್ಮಾರ್ಗವನ್ನು ಒಳ್ಳೆಯ ಮನಸ್ಸಿನಿಂದ ಮಾಡು ಮಾಡಿದರೆ ಇಂಥ ಕಷ್ಟಗಳನ್ನು ಎದುರು ಎದುರಿಸುವ ಅಗತ್ಯವೇ ಇಲ್ಲ, ಎಲ್ಲವೂ ಸುಭಿಕ್ಷವಾಗಿರ್ತದೆ. ಆದರೆ ಹಾಗಿರ್ತದ ಹೇಳಿ? ಇಲ್ಲ. ಎಲ್ಲರ ಮನಸ್ಸು ನಾ ಬಹುತೇಕ ಜನರು ರಾಗ ದ್ವೇಷದಿಂದ ಕೂಡಿಕೊಂಡೇ ಇರುವರು. ದ್ವೇಷ, ಅಸೂಯೆ ಅದು ಅದನ್ನು ದೂರ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಆದರೆ ಅದನ್ನೆಲ್ಲ ದೂರ ಮಾಡದಿದ್ದಕ್ಕೆ ಇಂಥ ಕಷ್ಟ ಕಾರ್ಪಣ್ಯಗಳು ನಮಗೆ ಬರುವುದು ಎನ್ನುವುದನ್ನು ದೇವರು ತೋರಿಸಿಕೊಟ್ಟಿದ್ದಾರೆ. ಹಾಗೆ ಎಲ್ಲ ಪ್ರಾಣಿಗಳು ನಮ್ಮ ನಾವು ಸತ ಸೇರಿದ ಮನುಷ್ಯರು ಸೇರಿದಂತೆ ಸ್ವಾ ಪ್ರಕೃತಿದತ್ತವಾದ ಸ್ವಾಭಾವಿಕ ಶಕ್ತಿಯನ್ನು ಪಡೆದು ಸ್ವಭಾವಗತವಾದ ಕರ್ಮಗಳನ್ನು ಮಾಡುತ್ತೇವಲ್ಲ. ಜ್ಞಾನಿಯೂ ಸಹ ಪ್ರಕೃತಿಗೆ ಅನುಸಾರವಾಗಿಯೇ ಪ್ರಯತ್ನಿಸುತ್ತಾನೆ ಕರ್ಮ ಮಾಡುವುದರಲ್ಲಿ. ಅಂದರೆ ಜ್ಞಾನಿ ಅಂದರೆ ನಮ್ಮ ಮಾತು ಬಿಡಿ, ಜ್ಞಾನಿಗಳು ಕೂಡ ಕರ್ಮವನ್ನು ಮಾಡುತ್ತಾರೆ. ಹಾಗೆ ಎಲ್ಲ ಇಂದ್ರಿಯಗಳು ತಮ್ಮ ತಮ್ಮ ವಿಷಯಗಳಲ್ಲಿ ರಾಗದ್ವೇಷಗಳನ್ನು ತುಂಬಿಕೊಂಡಿರುತ್ತವೆ. ನಮ್ಮ ಎಲ್ಲ ಇಂದ್ರ ಅದು ಸರ್ವೇ ಸಾಮಾನ್ಯ. ನಮ್ಮಲ್ಲಿ ಮನುಷ್ಯರಾದ ಮೇಲೆ ಎಲ್ಲದು ನಮ್ಮಲ್ಲಿ ರಾಗ ದ್ವೇಷ ಎಲ್ಲವೂ ತುಂಬಿಕೊಂಡಿರುತ್ತದೆ. ಸಾಧನೆ ಮಾಡುವ ಮನುಷ್ಯರು ಅವುಗಳ ವಶಕ್ಕೆ ಬೀಳಬಾರದಂತೆ ದೇವರು ಹೇಳುವುದು. ಅಂದರೆ ಸಾಧನೆ ಅಂದರೆ ಅಂದರೆ ಒಳ್ಳೆಯ ಸನ್ಮಾರ್ಗಕ್ಕೆ ಹೋಗುವ ನಾವು, ಸದ್ಬುದ್ಧಿ ಕಲಿಯಲಿಕ್ಕೆ ಹೋಗುವ ನಾವು ಅಂಥ ರಾಗದ್ವೇಷದ ಕಡೆಗೆ ಅದರ ಅವುಗಳ ವಶಕ್ಕೆ ಬೀಳಬಾರದಂತೆ. ಅವೆರಡೂ ಸಾಧನೆ ಮಾರ್ಗಕ್ಕೆ ವಿಘ್ನ ಉಂಟು ಮಾಡುವವು, ಹೌದಲ್ವಾ? ನಮ್ಮಲ್ಲಿ ನಾವು ಆದಷ್ಟು ತಾಳ್ಮೆ, ಶಾಂತಿ ಇವೆರಡೂ ಇಟ್ಟುಕೊಂಡಲ್ಲಿ ಮಾತ್ರ ಮನುಷ್ಯ ಎಲ್ಲವನ್ನು ಸಾಧಿಸಬಹುದು. ಅದೆರಡು ಇಲ್ಲದೇ ಇದ್ದಲ್ಲಿ ವಿಘ್ನಗಳು ಬರುತ್ತವೆ. ನಾವೇನೇ ಕಾರ್ಯ ಮಾಡಲಿಕ್ಕೆ ಹೋಗಲಿ, ಏನೇ ಒಳ್ಳೇದು ಮಾಡ್ತೇವಂತ ಹೋಗಲಿ, ಆಗ ವಿಘ್ನಗಳು ಬರುತ್ತವೆ. ರಾಗ ದ್ವೇಷವೆಂಬವು ಮಹಾಶತ್ರುಗಳು. ಅವುಗಳನ್ನು ಜಯಿಸಿದರೆ ಮಾತ್ರ ನಮ್ಮ ಜೀವನ ಸುಂದರವಾಗಿರುತ್ತದೆ. ರಾಗ ದ್ವೇಷ ಅವುಗಳನ್ನೆಲ್ಲ ಹೇಗೆ ಮಹಾಶತ್ರುಗಳವು ನೋಡಿ, ಅದನ್ನು ಮುಂದೆ ನಾನು ವಿವರಿಸ್ತಾ ಹೋಗ್ತೇನೆ. ಅದರಲ್ಲಿ ಎಷ್ಟೊಂದು ಥರದವುಗಳು ಇರುತ್ತವೆ, ಅವುಗಳಲ್ಲಿ ಹೇಗೆ ನಮ್ಮನ್ನು ವಶಪಡಿಸಿಕೊಳ್ಳುತ್ತವೆ ಎಂಬುದನ್ನು ನಾನು ಮುಂದೆ ವಿವರಿಸ್ತಾ ಹೋಗ್ತೇನೆ. ಆದ್ದರಿಂದ ಪ್ರತಿಯೊಬ್ಬ ಮನುಷ್ಯನಿಗೆ ತನ್ನದೇ ಆದ ಕರ್ತವ್ಯ ಇರುತ್ತದೆ. ಆದ್ದರಿಂದ ಅದನ್ನು ಧಿಕ್ಕರಿಸಿ ತನ್ನದಲ್ಲದ ಕೆಲಸವನ್ನು ಮಾಡುವುದು ಸರಿಯಲ್ಲ.
ಒಳ್ಳೆಯ ಮಾರ್ಗವನ್ನು ಧಿಕ್ಕರಿಸಿ ಕೆಟ್ಟ ಮಾರ್ಗವನ್ನು ಅಳವಡಿಸಿಕೊಳ್ಳುವುದು, ಅದು ಅದರಿಂದ ಬಹಳವಾಗ ಎಚ್ಚೆತ್ತಿರಬೇಕು ನಾವು. ಎಷ್ಟೋ ಬಾಹ್ಯ ಆಕರ್ಷಣೆಗೆ ಮರುಳಾಗಿ ಆ ಒಂದು ತನ್ನತನವನ್ನೇ ಮಾರಿಕೊಳ್ಳುವುದು ವಿಷಯದಲ್ಲಿ ತುಂಬ ಅಂಥ ಒಂದು ಪ್ರಮಾದ ನಮ್ಮಲ್ಲಿ ನಡೆದೇ ಹೋಗ್ತದೆ. ಸ್ನೇಹಿತರೆ, ಈ ಪ್ರಪಂಚದ ಉದ್ದೇಶ ಪ್ರಯೋಜನಗಳು ಕೇವಲ ಓಡಾಟ, ಹೊಡೆದಾಟ, ತೊಳಲಾಟ ಮಾತ್ರವಾ? ಸುತ್ತಿ ಸುತ್ತಿ ತನ್ನ ಹೊಟ್ಟೆ ತುಂಬಿಸಿಕೊಳ್ಳುವ ಪ್ರಾಣಿ ಪಕ್ಷಿಗಳಿಗಿಂತ ಹೆಚ್ಚಿನದೇನನ್ನಾದರೂ ಮನುಷ್ಯ ಸಾಧಿಸ್ತಾನಾ? ಆಗ ನೋಡಿ, ಪ್ರಪಂಚದ ಉದ್ದೇಶ ಎಂಥದ್ದು? ಅಯ್ಯೋ, ಇವತ್ತು ಅಲ್ಲಿ ಹೋದೆ, ಇಲ್ಲಿ ಬಂದೆ, ಆ ಇಷ್ಟು ದುಡಿದೆ, ಇಷ್ಟು ಕೊಟ್ಟೆ, ಅಪ್ಪ ಅವನಿಗೆ ಒಂದು ಸಿಟ್ಟು ಬಂದಾಗ ಒಬ್ಬರ ಮೇಲೆ ಕೈ ಮಾಡುವುದು, ಮನಸ್ಸಿನಲ್ಲಿ ತೊಳಲಾಟಗಳು ಹೋಗಿ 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 ಎಷ್ಟು ಎಲ್ಲವೂ ಹೊಟ್ಟೆ ತುಂಬಿಸಿಕೊಳ್ಳಲಿಕ್ಕೆ ಅಲ್ವಾ? ಪ್ರಾಣಿ ಪಕ್ಷಿಗಳಿಗಿಂತ ಹೆಚ್ಚಿನೇನಾದರೂ ಮನುಷ್ಯ ಸಾಧಿಸ್ತಾನ? ಇದು ಪ್ರಾಣಿ ಪಕ್ಷಿಗಳು ಮಾಡ್ತಾವಲ್ಲ. ಈ ಜಗತ್ತನ್ನು ಸೃಷ್ಟಿ ಮಾಡಿದ ದೇವರು ಎಷ್ಟು ಕಷ್ಟಪಟ್ಟಿರಬೇಕು, ಯೋಚನೆ ಮಾಡಿದ್ದೇವ ನಾವು? ದೇವರಿಗೆ ಎಷ್ಟು ಕಷ್ಟ ಆಗಿರಬೇಕು. ಇದನ್ನು ನಾವು ಅರ್ಥ ಮಾಡಿಕೊಂಡರೆ ಇದನ್ನು ಸೃಷ್ಟಿಸಿದ ದೇವರ ಹೆಚ್ಚುಗಾರಿಕೆಗೆ ಅನ್ನು ಹೆಚ್ಚುಗಾರಿಕೆಯನ್ನು ನಾವು ಎಷ್ಟು ನೆನಪು ಮಾಡಿಕೊಳ್ಬೇಕು. ದೇವ ಎಷ್ಟು ಕಷ್ಟಪಟ್ಟೆಯಪ್ಪ ಪ್ರಪಂಚವನ್ನು ಕಟ್ಟಲಿಕ್ಕೆ. ಅದು ಅವರಿಗೆ ಕಷ್ಟ ಆಗಲಿಕ್ಕಿಲ್ಲ, ಆದರೂ ಅದನ್ನು ಒಂದು ಕ್ಷಣ ಯೋಚನೆ ಮಾಡಿ. ಆದರೆ ಈ ಸೃಷ್ಟಿಯ ರಹಸ್ಯವನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳುವ ಶಕ್ತಿಯನ್ನು ದೇವರು ನಮಗೆ ಕೊಡಲಿಲ್ಲ. ಕೊಟ್ಟರೆ ಏನಾಗ್ತದೆ ಹೇಳಿ? ನಾವೇ ಸೃಷ್ಟಿಯ ಮೇಲೆ ಕೂತ್ಕೊಳ್ತೇವೆ. ಅಂಥ ಮನೋಸ್ಥಿತಿ ಮನುಷ್ಯರದ್ದು. ಒಂದೊಂದು ಸಾರಿ ಈ ಜಗತ್ತಿನ ಸುತ್ತಲೂ ಆಡಂಬರ ವೈಭವ ನಮಗೆ ಕಾಣಿಸಿ ಯೋಗ್ಯವಲ್ಲದ ಕೆಟ್ಟದ ದಾರಿಯಲ್ಲಿ ಮನುಷ್ಯನನ್ನು ನಡೆಸಿ ಈ ಪರೀಕ್ಷೆಯಲ್ಲಿ ನೀನು ಗೆಲ್ಲಲಿಲ್ಲವೆಂದು ಹೇಳುವುದು ಸರಿಯೇ ಅಂತ ಅನ್ನಿಸ್ತದೆ ನನಗೆ. ಈ ವೈಭವ ಆಡಂಬರ ಎಲ್ಲ ಕೊಡುವುದು, ಕೆಟ್ಟ ದಾರಿಯಲ್ಲಿ ಮನುಷ್ಯ ಹೋದ ಅಂತ ತಿಳ್ಕೊಳ್ಳಿ. ಆ ಒಂದು ದುಡ್ಡು ಹಣ ಒಂದು ಬಂದ ಕೂಡಲೇ ಮನುಷ್ಯನಿಗೆ ಬುದ್ಧಿಭ್ರಮಣೆಯಾಗಿ ಅವನ ಒಂದು ವ್ಯವಹಾರವೇ ದುರ್ವ್ಯವಹಾರವಾಗುತ್ತದೆ. ಅದರಲ್ಲಿ ಹಾಗೆ ಮಾಡಿದರೆ ಪಾಪ, ಆದರೂ ಹಾಗೆ ದೇವರು ಹೀಗೆ ಮಾಡಿದರೆ ಯಾಕೆ ಅಂತ ನಿಮಗೆ ಪ್ರಶ್ನೆ ಬರ್ತದೆ. ನಮಗೆ ದುರ್ಬುದ್ಧಿ ದೇವರೇ ಕೊಟ್ಟರಲ್ಲ.
ಹಾಗೆ ಅನ್ನಿಸ್ತದೆ, ದೇವರು ಇದ್ದಾನೆಯೇ? ದೇವರು ಇದ್ದಾನಾದರೆ ನಮಗೇಕೆ ಕಾಣಿಸುವುದಿಲ್ಲ? ಕೆಲವರ ತರ್ಕ. ನಮಗೆ ಪರಮಾತ್ಮ ಕೊಟ್ಟ ದೃಷ್ಟಿ ಕೊಟ್ಟ ದೃಷ್ಟಿ ಸ್ವಲ್ಪ ಮಂದ, ಬಹುದೂರದಲ್ಲಿ ಇರುವುದು ನಮಗೆ ಕಾಣಿಸುವುದಿಲ್ಲ. ನಾಳಿನ ಬಗ್ಗೆ ನಮಗೆ ತಿಳಿಯದು, ಇವತ್ತಿನ ಬಗ್ಗೆ ಅದರ ಬಗ್ಗೆ ಯಾಕೆ ಅಷ್ಟು ಕುತೂಹಲ? ದೇವರೇ ನಮ್ಮನ್ನು ಪಾಪ ಕಾರ್ಯಗಳಿಗೆ ಇಳಿಸಿ ಅಲ್ಲ, ಕೆಲವರು ತ ವಿತರ್ಕವಾದವನ್ನು ಮಾಡುವವರಿದ್ದಾರೆ. ಆದರೆ ನಮ್ಮ ದೃಷ್ಟಿ ಭಗವಂತ ಮಂದ ಮಾಡಿರಬಹುದು, ಅದನ್ನೇ ಉಪಯೋಗಿಸಿ ಇರುವ ಬೆಳಕಿನಲ್ಲಿ ಆದಷ್ಟು ನೋಡಿದರೆ ಲಾಭ ಸಿಗ್ತದೆ ನಿಮಗೆ. ಹಾಂ, ಮಂದ ಆಗಿರಬಹುದು, ಅದರಲ್ಲಿ ಹುಡುಕಿ, ಅದರಲ್ಲಿ ಹುಡುಕುವ ದೇವರನ್ನು. ದೇವರು ನಮಗೆ ಆ ಮಂದ ದೃಷ್ಟಿಯನ್ನು ಕೊಟ್ಟಿದ್ದಾರಲ್ಲ, ಆ ಮಂದ ದೃಷ್ಟಿಯಲ್ಲೇ ಆ ಶಕ್ತಿಯನ್ನು ಹುಡುಕುವ ನಾವು. ದೇವರು ನಮಗೆ ಕೊಟ್ಟಿರುವ ಆ ಮಂದ ಶಕ್ತಿ ಇದೆಯಾ, ಮಂದ ದೃಷ್ಟಿ ಇದೆಯಲ್ಲ, ಆ ಪರಿಸ್ಥಿತಿಯಲ್ಲಿ ಆ ಪರಿಸ್ಥಿತಿಯನ್ನು ಸರಿಯಾಗಿ ಉಪಯೋಗಿಸಿಕೊಂಡು ನಮ್ಮ ಜೀವನವನ್ನು ಸುಗಮವಾಗಿ ಸಾಗಿಸುವ. ಕುರುಡನಿಂದ ಪ್ರಪಂಚ ನೋಡಲು ಸಾಧ್ಯವೇ? ಹಾಗೆಯೇ ಆ ಪರಮಾತ್ಮನನ್ನು ನಾವು ಈ ಕಣ್ಣುಗಳಿಂದ ನೋಡಲು ಅಸಾಧ್ಯ. ಅವನ ಮಹಿಮೆಯನ್ನು ಮತ್ತು ಅವನ ಇರುವಿಕೆಯನ್ನು ನಮ್ಮ ಮನಸ್ಸಿಗೆ ಆಗುವ ಅನುಭವಗಳಿಂದ ತಿಳಿಯಬೇಕು. ದೇವರನ್ನು ಜಪ, ಮಂತ್ರ, ಪೂಜೆ ಪುನಸ್ಕಾರ, ಉಪಾಸನೆ ಇವುಗಳಿಂದ ಒಲಿಸಿಕೊಂಡು ಅವನು ಇದ್ದಾನೆಯೋ ಇಲ್ಲವೋ ಎಂದು ಪರೀಕ್ಷಿಸಿ ಅವನ ಅದ್ಭುತಗಳನ್ನು ಹುಡುಕಬೇಕು. ಅದರಿಂದ ಹುಡುಕಬೇಕು. ನಾಮ ಜಪ ಮಾಡಬೇಕು, ಉಪಾಸನೆ ಮಾಡಬೇಕು, ಪೂಜೆ ಪುನಸ್ಕಾರಗಳನ್ನು ಮಾಡಬೇಕು ಮಂತ್ರೋಚ್ಚಾರಣೆಯ ಮೂಲಕ. ಆಗ ನಿಮಗೆ ಆಗುತ್ತದೆ ಒಂದು ಅನುಭವ. ಆ ಅನುಭವದ ಮೂಲಕ ದೇವರನ್ನು ಹುಡುಕಿಕೊಳ್ಳಬೇಕು. ನಮ್ಮ ಅದರ ಬದಲು ನಮ್ಮ ಜಗತ್ತಿನಲ್ಲಿ ಕಾಣಬರುವ ಪುರಾಣ ಗ್ರಂಥಗಳಲ್ಲಿ ಜ್ಞಾನಿಗಳು, ಗುರುಗಳು, ಸತ್ಸಂಗ ಆ ದೇವರ ಇರುವಿಕೆಯನ್ನು ಸ್ಪಷ್ಟಪಡಿಸಿರುತ್ತಾರೆ. ಅದು ನಾವು ತಿಳಿದುಕೊಳ್ಳುವುದಿಲ್ಲ. ಜ್ಞಾನಿಗಳು, ಗುರುಗಳು, ಇಂಥ ಸತ್ಸಂಗ, ಪುರಾಣ ಗ್ರಂಥಗಳು, ಅವುಗಳಲ್ಲೆಲ್ಲ ದೇವರ ವರ್ಣನೆಗಳಿವೆ. ಎಷ್ಟು ಬೇಕಾದರೂ ಸಿಗ್ತದೆ. ಅವರೆಲ್ಲ ಅವರ ಅವರ ಅಗಾಧ ಶಕ್ತಿಯಿಂದ, ಮಂತ್ರಶಕ್ತಿ, ತಪಶ್ಶಕ್ತಿಯಿಂದ ದೇವರನ್ನು ನೋಡಿದವರು. ದೇವರು ಹೀಗೇ ಇರುತ್ತಾರೆ ಎನ್ನುವ ಒಂದು ಕಲ್ಪನೆಯನ್ನು ನಮಗೆ ಕೊಟ್ಟಿದ್ದಾರಲ್ಲ, ಅದು ಹೌದಾ ಅಲ್ವಾ ಅಂತ ತರ್ಕಕ್ಕೆ ಬೀಳಬಾರ್ದು ನಾವು. ಅವರು ಸುಮ್ಮನೆ ಒಂದು ಕ್ಯಾಲೆಂಡ್ರಲ್ಲಿ ಒಂದು ಕೃಷ್ಣನ ಚಿತ್ರ ಇರ್ತದೆ, ರಾಮದೇವರ ಚಿತ್ರ ಇರ್ತದೆ, ಶಿವನ ಚಿತ್ರ ಇರ್ತದೆ, ಅವುಗಳನ್ನೆಲ್ಲ ಹೇಗೆ ಬರೆದಿದ್ದಾರಲ್ವಾ, ಏನೋ ಒಂದು ಕಲ್ಪನೆ. ಹಿಂದಿನ ಹಿಂದಿನವರು ಯಾರೋ ಮಾಡಿದ ಕಲ್ ಕಲ್ಪನಾ ಕಲ್ಪನೆಯ ಚಿತ್ರವೇ ಇರಲಿ, ಅವರು ನೋಡಿದ್ದೇ ಇರಲಿ, ಅವ ಜಪ ಅವರು ಜಪತಪಗಳಲ್ಲಿ ಕಂಡಿದ್ದೇ ಇರಲಿ, ಕಲ್ಪನೆಯೇ ಇರಲಿ, ಅದು ಒಂದು ದೇವರ ಪಟವಲ್ವಾ. ಅದನ್ನು ನೋಡುವಾಗ ನಮ್ಮ ಮನಸ್ಸಿನಲ್ಲಿ ಭಕ್ತಿ ಹ ಹತ್ತಿ ಉರಿಯಬೇಕು, ಭಕ್ತಿ ಉಕ್ಕಿ ಹರಿಯಬೇಕು, ಹತ್ತಿ ಉರಿಯಬೇಕು. ಆ ಥರ ನಾವು ದೇವರನ್ನು ಕಂಡಾಗ, ಆ ದೇವರನ್ನು ಪೂಜಿಸಿದಾಗ ನಮಗೆ ಏನಾಗ್ತದೆ ಹೇಳಿ? ಸದ್ಗತಿ ದೊರೆಯುತ್ತದೆ, ಸನ್ಮಾರ್ಗ ದೊರೆಯುತ್ತದೆ. ಅದನ್ನು ತರ್ಕ ಮಾಡಲಿಕ್ಕೆ ಹೋಗಬಾರ್ದು. ಒಂದನೇದು ದೇವರೆಲ್ಲಿದ್ದಾರೆ, ಎರಡನೆಯದು ಸ್ವಕರ್ಮಗಳನ್ನು ಸತ್ಕರ್ಮಗಳನ್ನು ಮಾಡಬೇಕು, ಭಗವತ್ ಸಾಕ್ಷಾತ್ಕಾರ ಪಡೆದುಕೊಳ್ಳಬೇಕು. ಹೀಗೆ ಎಷ್ಟೋ ಒಂದು ವಿಷಯಗಳು, ಭಗವಂತನ ವಿಷಯಗಳು ನಮಗೆ ಚೆನ್ನಾಗಿ ಒಂದು ನಮ್ಮ ಆಚರಣೆಗೆ ತಂದುಕೊಂಡೇವಂದರೆ, ನಾವು ನಮ್ಮ ಜೀವನದಲ್ಲಿ ತಂದುಕೊಂಡ್ರೆ ನಾವು ಸದಾ ಸುಖಿಗಳಾಗಿರ್ಬೋದು. ಸ್ವಲ್ಪ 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 ಇವತ್ತಿಗೆ ನಿಮಗೆ ಶಾಂತಿ ಸುಖ ಸಿಗುತ್ತದೆ ಅಂತಿಲ್ಲ. ಕಾಮ ಕ್ರೋಧಗಳನ್ನು ಇವತ್ತೇ ನಾನು ಬಿಡ್ತೇನೆ ಅಂತ ಆಗುವುದಿಲ್ಲ. ಅದನ್ನು ನಿಧಾನವಾಗಿ ಹತೋಟಿಗೆ ತಂದುಕೊಳ್ಳಬಹುದು. ಆಗುವುದಿಲ್ಲ ಎಂದು ಕೂತ್ರೆ ಯಾವುದೂ ಆಗುವುದಿಲ್ಲ, ಆಗುವುದೇ ಇಲ್ಲ. ನನ್ನ ಹತ್ತಿರ ಇದಾಗ್ತದೆ, ನಾನು ಮಾಡ್ತೇನೆ ಅಂತ ನಿಮ್ಮ ಮನಸ್ಸು ದೃಢ ಮನಸ್ಸಿನಿಂದ ದೇವರಲ್ಲಿ ಕೂಡ ಅನವರ್ತ ಬೇಡಬೇಕು ನಾವು. ದೃಢ ಚಿತ್ತ ಕೊಡು ದೇವರೇ, ದೃಢ ಚಿತ್ತ ಕೊಡು ದೇವರೇ ಎಂದು ದೇವರಲ್ಲಿ ಬೇಡುತ್ತಾ ಇಂದಿನ ದೇವರ ಸದ್ವಿಚಾರ ಇವತ್ತಿಗೆ ಮುಗಿಸೋಣ.